ಎಲ್ಲರೂ ಎಷ್ಟು ಚೆನ್ನಾಗಿ ನನ್ನ ಮದುವೆ ಅಂತ ಖುಷಿ ಖುಷಿಯಿಂದ ಸಂಭ್ರಮದಿಂದ ಓಡಾಡ್ತಾವ್ರೆ. ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನ್ನ ಮದುವೆ ತುಂಬ ಗ್ರ್ಯಾಂಡಾಗಿ ಆಗುತ್ತೆ, ಕೋಟ್ಯಾಧೀಶ್ವರ ಮನೆ ಸೇರ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಆದರೆ ನಮ್ಮಮ್ಮನಿಗೆ ಒಳ್ಳೆ ಮನೆ ಕೊಡಬೇಕು, ದೊಡ್ಡ ಮನೆ ಕೊಡಬೇಕು ಅಂತ ತುಂಬಾ ಆಸೆ ಇತ್ತು. ಅವಳ ಆಸೆ ಹೆಂಗೆ ಒಳ್ಳೆ ಮನೆಗೆ ಸೇರ್ತಿದ್ದೀನಿ. ಆದರೆ ಅದನ್ನ ನೋಡಿ ಖುಷಿ ಪಡೋಕ್ಕೆ ನಮ್ಮಮ್ಮನೇ ಇಲ್ಲ. ಎಲ್ಲರ ಅಪ್ಪ ಅಮ್ಮನ ಕನಸು ಮಕ್ಕಳು ಮದುವೆ ನೋಡಬೇಕು ಅಂತ. ಆದರೆ ನನಗೆ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ ಅಂತ ಯಾರೂ ಇಲ್ಲ. ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ನಮ್ಮಮ್ಮ ಇದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋಳು. ಮದುವೆ ನೋಡಬೇಕು, ನನ್ನ ಮದುವೆ ನೋಡಬೇಕು ಅಂತಿದ್ಲು. ನಾನೇ ಅವಳಿಗೆ ಬೈತಿದ್ದೆ ಮದುವೆ ಅಂದರೆ. ಇವಾಗ ಮದುವೆ ಆಗ್ತಿದ್ದೀನಿ, ಅದನ್ನ ನೋಡೋಕ್ಕೆ, ಸಂತೋಷ ಪಡೋಕ್ಕೆ ನಮ್ಮಮ್ಮನೇ ಇಲ್ಲ. ಅಮ್ಮ, ಆದರೂ ಒಂದು ನಂಬಿಕೆ, ನೀನು ದೂರದಿಂದನೇ ನನ್ನ ನೋಡಿ ಖುಷಿ ಪಡ್ತಿದ್ಯಾ, ನನ್ನ ಮದುವೆ ನೋಡ್ತೀಯಾ, ನನ್ಗೆ ಆಶೀರ್ವಾದ ಮಾಡ್ತೀಯಾ ಅಂತ ಅನ್ಕೊಂಡಿದ್ದೀನಿ ಅಮ್ಮ. ನಿನ್ನ ಆಸೆ ಅಂತೆ ನನಗೊಂದು ಒಳ್ಳೆ ಮನೆ ಸಿಕ್ಕಿದೆ. ನಿಜವಾಗ್ಲೂ ಎಲ್ಲರೂ ತುಂಬ ಒಳ್ಳೆಯವ್ರು ಅನ್ಸುತ್ತೆ ಅಮ್ಮ. ನೀನಿದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದೆ ಗೊತ್ತಾ? ನೀನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಮ್ಮ. ಆ ದೇವರು ನಿನ್ನ ಇಷ್ಟು ಬೇಗ ಕಿತ್ಕೊಂಬರ್ತಿತ್ತು. ನೀನಿದ್ದಿದ್ರೆ ಮದುವೆ ಅನ್ಕೊಂಡು ಎಷ್ಟು ಓಡಾಡ್ತಿದ್ದೆ, ಎಷ್ಟು ಖುಷಿ ಪಡ್ತಿದ್ದೆ. ನೀನಿದ್ದಾಗ ನಾನು ನಿಂಗೆ ಮದುವೆ ಆಗ್ತೀನಿ ಅಂತ ಹೇಳ್ಬೇಕಿತ್ತು. ಮದುವೆನೇ ಬೇಡ ಅಂತ ನಿನಗೆ ತುಂಬ ಬೇಜಾರು ಮಾಡಿಬಿಟ್ಟೆ ಅಮ್ಮ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಕವಿತಾ. ಹಾಂ, ಬಾ ದೊಡಮ್ಮ. ಏನು ಮಾಡ್ತಿದ್ದವ ಇಲ್ಲಿ ಕೂತ್ಕೊಂಡು? ಏನಿಲ್ಲ ಕಂದೊಡಮ್ಮ, ಸುಮ್ಮನೆ ಕೂತಿದೆ. ಏನು ಹೇಳು? ನಿನ್ನ ಜೊತೆನೇ ಮಾತಾಡಬೇಕು ಅಂತ ಬಂದೆ. ನಾನು ನೆನ್ನೆಯಿಂದ ನೋಡ್ತಾವ್ನಿ, ಯಾಕೆ ಸಪ್ಪಿದ್ದಿ? ಇಷ್ಟು ದಿನ ಎಲ್ಲಾನು ಓಡಾಡ್ಕೊಂಡು ಮಾತಾಡ್ಕೊಂಡು ಅವ್ರ ಜೊತೆನೂ ಮಾತಾಡ್ಕೊಂಡು ಖುಷಿ ಖುಷಿಯಿಂದ ಓಡಾಡ್ತಾ ಇದ್ದೆ. ನೆನ್ನೆಯಿಂದ ಯಾಕೆ ಸಪ್ಪಿದ್ಯಲ್ಲ? ಏ ನಾನಾ? ಇಲ್ಲ ಕಂದೊಡವ, ಚೆನ್ನಾಗೇನಲ್ಲ. ನಾನು ನೋಡ್ತಾವ್ನಿ, ಚೆನ್ನಾಗಿ ಮಾತಾಡ್ಕೊ ಕತೆ ಆಡ್ಕೊಂಡು ಓಡಾಡ್ಕೊ ಇರ್ತಿದ್ದೆ. ನೆನ್ನೆಯಿಂದ ರೂಮ್ ಬಿಟ್ಟು ಆಚೆಗೆ ಬತ್ತಿಲ್ಲ ನೋಡಿ. ಈಗಲೂ ಹೆಂಗೆ ಕೂತಿದ್ದಿ ಸಪ್ಗೆ ಎಲ್ಲ ಆಚೆಲಿದ್ರು. ಯಾಕೆ, ಏನಾಯ್ತು? ಹೆಂಗೇನಿಲ್ಲ ಕಂದೊಡಮ್ಮ, ಯಾಕೆ? ಮತ್ತೆ ಯಾಕೆ ಹಿಂಗೆ ಕೂತಿದ್ದಿ ಸಪ್ಗೆ ಇಲ್ಲಿ? ಅಯ್ಯೋ, ಹಂಗೆ ಏನೂ ಇಲ್ಲ ಕಂದೊಡಮ್ಮ. ಅದೇ ನನ್ನ ಮದುವೆ ಅಂತ ಎಲ್ಲರೂ ಖುಷಿಯಾಗವ್ರೆ. ನಿನಗೆ ಗೊತ್ತು ಅಮ್ಮನಿಗೆ ನನ್ನ ಮದುವೆ ಮಾಡಬೇಕು ಅಂತ ಎಷ್ಟು ಆಸೆ ಇತ್ತು ಅಂತ, ಒಳ್ಳೆ ಮನೆ ಕೊಡಬೇಕು ಅಂತ ಎಷ್ಟು ಆಸೆ ಪಡ್ತಿದ್ಲು. ನಿನಗೆ ಗೊತ್ತು ಅಲ್ವಾ? ಹಂಗೆ ಕೊಡಬೇಕು, ಹಂಗೆ ಮದುವೆ ಮಾಡ್ಬೇಕು, ಹಿಂಗೆ ಮದುವೆ ಮಾಡಬೇಕು ಅಂತಿದ್ಲು. ಇವಾಗ ಅದೇ ಥರ ಏನೋ ಮದುವೆ ಆಯ್ತದೆ, ಆದರೆ ಅದನ್ನ ನೋಡಿ ಖುಷಿ ಪಡೋಕೆ ಇಲ್ವಲ್ಲ ಅಂತ ಒಂಚೂರು ಬೇಜಾರಾಯಿತು ಅದಕ್ಕೆ ಕಂದೊಡವ. ಅಷ್ಟೇ, ನಾನು ಏನೇನೋ ಅನ್ಕೊಂಡ್ಬಿಟ್ಟೆ. ಯಾಕೆ ಹಿಂಗೆ ಸಪ್ಕಿದಳು, ಮದುವೆ ಇಷ್ಟ ಇದ್ದದೋ ಇಲ್ವೋ ಕಣ್ಣೆಲ್ಲ ಏನೋ ಅನ್ಕೊಂಡು ಗಾಬರಿ ಆಗ್ಬಿಟ್ಟಿದೆ. ಅಷ್ಟೇ ತಾನೇ, ಬೇರೆ ಏನೂ ಇಲ್ಲ ತಾನೇ? ಏ, ಬೇರೆ ಏನಿದ್ದದು, ಅದಕ್ಕೇನೆ ಅಮ್ಮ ಇದ್ರೆ ಎಷ್ಟು ಖುಷಿ ಪಟ್ಟಿರೋಳು, ಎಷ್ಟು ಓಡಾಡ್ಕ ಮಾಡಿರೋಳು ಅಂತ ಬೇಜಾರಾಯ್ತಾಯ್ತು. ಇದನ್ನೆಲ್ಲ ನೋಡಕ್ಕೆ ಅಮ್ಮ ಇಲ್ವಲ್ಲ ಅಂತ ಅಷ್ಟೇ. ಓ, ಬೇಜಾರು ಮಾಡ್ಕೋಬೇಡ ಬಿಡು. ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ತದೆ. ಎಲ್ಲೋ ದೂರದಿಂದ ನಿನ್ನ ಮದುವೆ ನೋಡ್ತಾಳೆ ಅನ್ಕೊಂಡು ಖುಷಿಯಾಗಿ ನೆಮ್ಮದಿಯಾಗಿ ಓಡಾಡ್ಕೊ ಇರು. ಮದುವೆ ಹೆಣ್ಣು ಹೆಂಗಿರ್ಬೇಕು ನೀನು? ಹಿಂಗೆ ಮಕ ಗಂಟಕ ಕೂತ್ಕೊಂಡ್ರೆ ಚಂದವ ಹೇಳು. ನಾನು ಯಾಕೆ ಹಿಂಗಿದ್ದಳು, ಏನಾಯಿತು? ಹುಡುಗ ನೋಡಿದ್ರೆ ಒಂದಿನ ಫೋನ್ ಮಾಡಿಲ್ಲ, ಒಂದ್ಸತಿ ಮಾಡಿದ್ದು ನೋಡಿಲ್ಲ. ಮದುವೆ ಫಿಕ್ಸ್ ಆದರೆ ಆ ಪಾರ್ಟಿ ಫೋನಲ್ಲಿ ಮಾತಾಡ್ತೇವೆ. ಗಂಡು ಹೆಣ್ಣು ಒಂದ್ಸತಿ ಫೋನ್ ಮಾಡಿಲ್ಲ, ಏನಾದ್ರು ತೊಂದರೆಯೋ ಏನೋ ಅಂತ ಗಾಬರಿ ಆಗಿದೆ. ಏನೂ ಇಲ್ಲ ತಾನೇ? ಆಯಿತು, ಹಂಗೇನಿಲ್ಲ ಕಂದಡಮ್ಮ. ಯಾಕಿಲ್ದಿರೋದು ಹೇಳ್ಬೇಕು? ಎಲ್ಲ ಹುಡುಗನೂ ಫೋನ್ ಮಾಡಕ್ಕಿಲ್ವಲ್ಲ ಅದಕ್ಕೆ. ಅವರು ಮದುವೆ ಕಲಿಸ್ತಾರೆ, ಬಿಸಿ ಅಲ್ವಾ? ನಿನ್ಗೆ ಈ ಮದುವೆ ಇಷ್ಟ ಅದೇ ತಾನೇ? ಇದೇನ್ ದೊಡಮ್ಮ ಹಿಂಗಂತಿದಿ? ಹುಡುಗಂಗೂ ನಿನ್ ಕಂಡ್ರೆ ಇಷ್ಟ ಅದೇ ತಾನೇ? ಏ ನೋಡಲಿ, ಇದಕ್ಕೆ ಹಿಂಗೆ ಕೇಳ್ತಿದಿ? ಹೇಳ್ಬೇಕು ಅನ್ಸ್ತು ಕಣವ, ಅದಕ್ಕೆ ಕೇಳಿದೆ. ಏ ಪಾಪ, ಹುಸಿ ಒಳ್ಳೆಯವ್ರವರೆಲ್ಲ.
ಹ್ಞೂ, ನಾನು ಕೇಳೀನಿ. ನೋಡಿದ್ರು ಗೊತ್ತಾಯ್ತದೆ ಒಳ್ಳೆ ಜನನೇವ. ಈಗ ಆಗಿರೋದ್ ಬಗ್ಗೆ ಯೋಚನೆ ಮಾಡ್ಕೊಂಡು ಯಾಕೆ ಬೇಜಾರು ಮಾಡ್ಕೋಬೇಕು? ಹಿಂಗೆ ಮದುವೆ ಆಗೋಗಿ ಗಂಡನ ಮನೇಲಿ ಹಿಂಗೆ ನಿಮ್ಮ ಅವ್ವ ನೆನ್ಸ್ಕೊಂಡು ಸಪ್ಪು ಕೂತ್ಕೊಂಡಿಯಾ ಹೇಳು? ಆಗಿದ್ದಾಯ್ತು, ಅವಳೇನು ವಾಪಸ್ ಬಂದಳ? ನೀನು ಚೆನ್ನಾಗಿರ್ಲಿ ಅಂತಾನೆ ಅವಳು ಬಯಸೋದು. ನಾಳೆಯಿಂದಾನೇ ಆಶೀರ್ವಾದ ಮಾಡ್ತಾಳೆ ನಿನಗೆ. ನೀನು ತಲೆ ಕೆಡ್ಸ್ಕೊಬೇಡವ. ಮದುವೆ ಆಗಿ ಹೋದ್ಮೇಲೆ ಗಂಡನ ಮನೇಲಿ ಹೆಣ್ಮಕ್ಳು ಸಪ್ಪು ಕೂತ್ಕೋಬೇಡ್ದು. ಹಂಗೆ ನಗ್ ನಗ್ತಾ ಓಡಾಡ್ಕೊಂಡು ಸಂತೋಷವಾಗಿ ಮನೆ ತುಂಬ ಓಡಾಡ್ಕೊಂಡು ಖುಷಿ ಖುಷಿಯಿಂದ ಇರಬೇಕು. ಕಳ್ಕಳೆಯಾಗಿ ಲವಲವಿಕೆಯಿಂದ ಇರಬೇಕು. ನೋಡಿ ಹೆಂಗವಳೆ ಅಂತ ಅನ್ಬೇಕು, ಸರಿಯಾ? ರೂಮಲ್ಲೇ ಕೂತ್ಕೊಳ್ಳೋದು, ಬೇಜಾರು ಮಾಡ್ಕೊಂಡು ನಿಮ್ಮ ಅವ್ವ ನೆನ್ಸ್ಕೊಳ್ಳೋದು, ಹಿಂಗೆಲ್ಲ ಮಾಡಬಾರ್ದು. ನಿನಗೋಸ್ಕರ ಅವರೇ ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಕೊತವ್ರೆ. ಆಮೇಲೆ ಪಾರ್ವತಿ ಶಿವನೂ ಅಷ್ಟೇ, ನಿಮ್ಮ ಅತ್ತೆ ಮಾವ ಪಾಪ ಒಳ್ಳೆ ಕಡೆ ಸಂಬಂಧ ಹುಡುಕಿ ನಿನ್ನ ಮದುವೆ ಮಾಡ್ತವ್ರೆ. ನೀನು ನಿಂಗೆ ಮವ್ವನ್ ನೆನ್ಸ್ಕೊಂಡು ಹೊತ್ರೆ ಹಿಂಗೆ ಬೇಜಾರು ಮಾಡ್ಕೊ ಕೂತ್ಕೊಂಡ್ರೆ ಅವ್ರಿಗೆ ಬೇಜಾರಾಕಿಲ್ವಾ? ನೋಡು, ನಾವು ಎಷ್ಟು ಮಾಡಿದ್ರು ಅಷ್ಟೇ, ಆದರೂ ಬೇಜಾರು ಮಾಡ್ಕೊಂಡವಳೆ ಅನ್ನಕ್ಕಿಲ್ವಾ? ನಿನ್ನ ಮಗಳಿಗೆ ಎಲ್ಲ ಗೊತ್ತಾಯ್ತದೆ ಅಂತ ನಾನು ಅನ್ಕೊಂಡಿನಿ. ಇಷ್ಟು ಅರ್ಥ ಆಯ್ಕಿವ ನಿಂಗೆ? ಪಾರ್ವತಿ ಶಿವ ಏನು ಅನ್ಕೊಳಕಿಲ್ಲ ಹಿಂಗೆ ಬೇಜಾರು ಮಾಡ್ಕೊ ಕೂತ್ಕೊಂಡ್ರೆ? ಎಲ್ಲ ಮಾಡಿದ್ರು ಖುಷಿಯಾಗಿಲ್ವಲ್ಲ, ಎಷ್ಟು ಮಾಡಿದ್ರು ಅಷ್ಟೇ ಅಂತ ಅನ್ಕೊಂಡ್ ಬೇಜಾರಾಕಿವ? ಯಾರು ಈ ಕಾಲದಲ್ಲಿ ಮಾಡೋರು ಹೇಳು ನೀನೇ? ಏನೋ ಪಾಪ ಒಳ್ಳೆ ಮನುಷ್ಯರಾಗಿರೋದಕ್ಕೆ ನಿಮ್ಮ ಅವ್ವ ಸತ್ತವಿಂದ ಮನೆಗೆ ಕರ್ಕೊಬಂದು ಇರ್ಸ್ಕೊಂಡ್ರು. ಹಂಗೋ ಒಳ್ಳೆ ಹುಡುಗಿ ಒಳ್ಳೇದಾಗ್ಲಿ ಅಂತ ಮಗನಿಗೆ ಮದುವೆ ಮಾಡ್ಕೊಳಕ್ ನೋಡಿದ್ರು. ಅವನು ಹೋಗಿ ಯಾರನ್ನೋ ಕಟ್ಕೊಂಡ, ಅದು ಇವ್ರದ್ದೇನು ತಪ್ಪಿಲ್ಲ. ಅದರಿಂದ ನನ್ನ ಮಗ ಹಿಂಗೆ ಮಾಡ್ಬಿಟ್ನಲ್ಲ ಇವಳಿಗೆ ಅಂದ್ಬಿಟ್ಟು ಎಂಥ ಸಂಬಂಧ ಹುಡುಕು ನಿನಗೆ ಮದುವೆ ಮಾಡ್ತಿದ್ದಾರೆ ಹೇಳು ಪಾರ್ವತಿಯವರು? ಮತ್ತೆ ಮಾವಂಗೆ ನಿನ್ ಬೆಲೆ ಕೊಡೋಕಿಲ್ವಾ? ಅವರೇ ನಿನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಮಾಡ್ತಾರೆ. ಅದಕ್ಕಿಂತ ಇನ್ನೇನಾಗ್ಬೇಕು ನಿನಗೆ? ಅವ್ವ, ನಾನೇ ಸ್ವಂತ ದೊಡ್ಡಮ್ಮ ಆದ್ರೂ ನಿಂಗೆ ಏನು ಮಾಡಿದ್ದಾನೆ ಹೇಳು? ಅಪ್ಪ ಇಷ್ಟೆಲ್ಲ ಮಾಡ್ತಾರೆ, ನೀನು ಸಾಯ ಗಂಟ ಅವ್ರನ್ನ ಮರಿಬಾರ್ದು. ಆಮೇಲೆ ಇದೇ ನಿನ್ನ ತವ್ರ ಮನೆ ಅನ್ಕೋಬೇಕು. ಅವರೇ ನಿಮ್ಮ ಅಪ್ಪ ಅಮ್ಮ ಅಂತ ಚೆನ್ನಾಗಿ ಅವ್ರನ್ನ ನೋಡ್ಕೊಂಡು ಚೆನ್ನಾಗಿರ್ಬೇಕು. ಇನ್ನು ಯಾರಿದ್ದಾರೆ ಹೇಳು ನಿನಗೆ? ನಾನು ಅವ್ವ ಮದುವೆ ಮುಗಿಸ್ಕೊ ಹೋದ್ರೆ ನನ್ನ ಮಗ ಮನೆ ಕೂಡನೋ ಇಲ್ವೋ ಅಂತ ಭಯ ಆಗದೆ. ನನ್ನ ಗತಿ ಏನಾದದೋ ಗೊತ್ತಿಲ್ಲ. ನಿಮಗೆ ಇವಾಗ ಇವರೇ ಅಪ್ಪ ಅಮ್ಮ, ಬಂಧು ಬಳಗ ಎಲ್ಲ ಇವರೇ ನಿನಗೆ. ಅವ್ರ ಜೊತೆ ಚೆನ್ನಾಗಿತ್ಕೊಂಡು ಎಂತ ಅವ್ರ ಮನೆ ಅಂತ ನೀನೇನು ಅಲ್ಗೆ ಹೋಗಕ್ಕಾಗದ? ನಿಮ್ಮೂರಿಗೆ ಇಲ್ಲಿಗೆ ಬರಬೇಕು, ಇಲ್ಲೇ ಹೋಗ್ಬೇಕು. ಇವ್ರು ಬಿಟ್ರೆ ಇನ್ನು ಯಾರೂ ಇಲ್ಲವ ನಿನಗೆ. ಇವ್ರ ಮನ್ಸ್ಗೂ ಬೇಜಾರು ಮಾಡಬೇಡ. ನೀನು ಬೇಜಾರಾಗಿ ಕೂತ್ಕೊಂಡ್ರೆ ನಿಮ್ಮ ಅವ್ವನ್ ನೆನ್ಸ್ಕೊಂಡು ಇವ್ರಿಗೆ ಬೇಜಾರಾಕಿಲ್ವಾ? ನಾವಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರೆ ಹಿಂಗೆ ಬೇಜಾರು ಮಾಡ್ಕೊ ಕೂತ್ಕೊತಾಳಲ್ಲ ಖುಷಿಯಿಂದ ಇಲ್ಲ ಅಂತ ಅವರು ಬೇಜಾರು ಮಾಡ್ಕೋತಾರೆ. ಇಷ್ಟು ದಿನ ಒಳ್ಳೇದು ಅನ್ಸ್ಕೊಂಡಿದ್ಯಾವ, ಇನ್ನು ಮುಂದೇನು ಹಂಗೆ. ಇವ್ರ ಜೊತೆ, ನಿಮ್ಮ ಅತ್ತೆ ಮಾವನ ಜೊತೆ, ನಿಮ್ಮ ಗಂಡನ ಜೊತೆ, ನಿಮ್ಮ ಆರ್ಗಿತ್ತಿ, ನಿಮ್ಮ ಭಾವ ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು ಅವ. ಹ್ಞೂ, ಸರಿ ಕಂದೊಡವ, ಆಯಿತು. ಬೆಳಿಗ್ಗೆನೆ ಬೇಗ ಎದ್ದು ನೀರ್ಗೀರು ಇಕ್ಕೊಂಡು ಬಾಗ್ಲಿಗೆ ರಂಗೋಲಿ ಬಿಟ್ಟು ಪೂಜೆ ಮಾಡಿ ಕಾಪಿ ಕಾಯಿಸಿ ಕೊಟ್ಬಿಟ್ಟು ಎಲ್ಲರಿಗೂ. ಕೆಲಸದವರೆಲ್ಲ ಬೇರೆ ಇದ್ದಾರಂತೆ, ಮಾತ್ರ ಅಡುಗೆ ನೀನೇ ಮಾಡು. ಚೆನ್ನಾಗಿ ಮಾಡ್ತಿದ್ದಿ ನೀನು, ಎಲ್ರಿಗೂ ಖುಷಿ ಖುಷಿಯಿಂದ ಅಡುಗೆ ಮಾಡ್ಕೊ ಇಕ್ಕೊಂಡು ಎಲ್ಲರ ಜೊತೆನೂ ನಗ್ನಗ್ತಾ ಚೆನ್ನಾಗಿರು. ಹಂಗೋ ಒಳ್ಳೆ ಹೆಣ್ಣು ತಂದೋಕನಪ್ಪ ಅನ್ಬೇಕು, ಹಂಗಿರ್ಬೇಕು. ನೋಡಿ ಮಾಡಿದ್ಕೆ ನಿಮ್ಮ ಅತ್ತೆ ಮಾವಂಗೂ ಒಳ್ಳೆ ಹೆಸರು ತರಬೇಕು. ಅವ್ರಿಗೂ ಬೇಜಾರಾಗಂಗೆ ಮಾಡಬೇಡ. ಮನೆ ಅಂದಮೇಲೆ ಸಾವಿರ ಇರ್ತದೆ. ಅದು ಇದು ಬೇಜಾರು ಮಾಡ್ಕೊಂಡು ಇವ್ರ ಮನೆಯವ್ರಿಗೆ ಖುಷಿ ವಿಚಾರನ ಹಂಚ್ಕೋ ಪಾರ್ವತಿಗೆ. ಗಂಡ ಮನೇಲಿ ಏನಾದ್ರು ಬೇಜಾರಾದರೆ ಯಾರೋ ಏನೋ ಒಂದೇ ಸಮಯ ಇರೋಕ್ಕಿಲ್ಲ, ಏನೋ ಒಂದು ಮಾತು ಅಂದೇ ಬಿಟ್ರು, ಬೈದ್ರು ಅಂತಾನೆ ಇಟ್ಕೋ. ಯಾವ್ದಕ್ಕೂ ಬೇಜಾರು ಮಾಡ್ಕೊಳ್ದಾನೆ ಈ ಮನೆಗೆ ಏನು ಹೇಳ್ದಾನೆ ನೀನು ನೀನೇ ಎಲ್ಲ ನಿಭಾಯಿಸ್ಕೊಂಡು, ನೀನೇ ಎಲ್ಲ ಸರಿ ಮಾಡ್ಕೊಂಡು ನೀನೇ ಇರಬೇಕು ಕಣವ. ಈ ಮನೆಗೆ ದೂರ ಒರ್ಸ್ಬಾರ್ದು. ಯಾರು ಇಂಥ ದೊಡ್ಡ ರಿಸ್ಕ್ ತಕೊಂಡು ನಿಂಗೆ ಮದುವೆ ಮಾಡೋಕ್ಕಿಲ್ಲ. ಏನೋ ಪಾರ್ವತಿ ನಮ್ಮ ಅಣ್ಣನ ಮಗಳು, ಯಾರು ಇಲ್ಲ ಅನಾಥೆ ಅಂದ್ಬಿಟ್ಟು ದಿನ ಅವ್ರ ಮನೇಲಿ ಆಶ್ರಯ ಕೊಟ್ಟು ನಿನಗೆ ಅಷ್ಟು ಸಾಲದು ಅಂತ ಒಳ್ಳೆ ಕಡೆಗೆ ಮದುವೆ ಮಾಡ್ಕೊಡ್ತಾವ್ರೆ. ಋಣ ನಿನ್ನ ಸಾಯ ಗಂಟ ಮರಿಬಾರ್ದು. ಒಂದು ಮಾತು ಅನ್ಸ್ಬಾರ್ದು ಕಣವ. ನಿನ್ನ ಗಂಡನ ಮನೇಲಿ ಏನೇ ಆದರೂ ಅದು ನೀನೇ ಸರಿ ಮಾಡ್ಕೊಂಡು, ನೀನೇ ಎಲ್ಲ ನೋಡ್ಕೊಂಡು, ನೀನೇ ನಿಭಾಯಿಸ್ಕೊಂಡು ಹೋಗ್ಬೇಕು, ಸರಿಯವ? ನಿನಗೂ ಎಲ್ಲ ಗೊತ್ತು, ನಾನೇನು ಹೇಳೋ ಅವಶ್ಯಕತೆ ಇಲ್ಲ ಜಾಸ್ತಿಯ. ಆದರೂ ಹೇಳ್ತಾನೆ, ಹಿಂಗೆ ಸಪ್ಪ ಕೂತಿದ್ದೀರಾ ನಿಮ್ಮ ಅವ್ವನ್ ನೆನ್ಸ್ಕೊಂಡು ಅಂತ.
ಇಲ್ದೇರೋಣ ನೆನೆಸ್ಕೊಂಡು ಇರೋರ್ನ ಕಳ್ಕೊಳಕತ್ತದ? ಅಪ್ಪ ಅಮ್ಮನ ಸ್ಥಾನದಲ್ಲಿ ಮತ್ತೆ ಮಾವ ನಿಂತ್ಕೊಂಡು ಮಕ್ಕಳು ಅಷ್ಟೇ ನಿನಗೆ ಅಕ್ಕ ತಂಗಿರಂಗೆ ಪ್ರೀತಿ ಕೊಡಕ್ಕಿಲ್ವ ಹೇಳು? ಆ ರೋಜಾ, ಪೂಜಾ, ರಾಣಿ ಅವರೆಲ್ಲ ಎಷ್ಟು ಇದು ಮಾಡೋರು ಕವಿತಾ ಕವಿತಾ ಅಂತ. ಹ್ಞೂ ಕಂದೊಡವ, ಭಾರಿ ಒಳ್ಳೆಯವರು ಮಾತ್ರ. ನಿಜವಾಗ್ಲೂ ರೋಜಾ ಕೈಲಿದ್ದಾಗ ನನ್ನ ಸ್ವಂತ ಅಕ್ಕ ಏನೋ ಅನ್ನಿಸ್ತಿತ್ತು, ಹಂಗಿದ್ರು. ಅವರಿಬ್ರು ಅಷ್ಟೇ ಅಷ್ಟೇ ಚೆನ್ನಾಗವ್ರೆ. ಹ್ಞೂ ನೋಡವ, ಮತ್ತೆ ಇನ್ನೇನಾಗ್ಬೇಕು ನಿಂಗೆ? ಅವರೇ ಅಕ್ಕ ತಂಗಿ ಅಪ್ಪ ಅಮ್ಮ ಎಲ್ಲರೂ ಪ್ರೀತಿನೂ ಸಿಕ್ಕದೇವ ನಿನಗೆ. ನಿನ್ ಗಂಡನ ಮನೇಲೂ ಎಲ್ಲ ಒಳ್ಳೆಯವರೇ. ಹುಟ್ಟಾಗಿಂದ ಕಷ್ಟನೇ ಪಟ್ಟಿದ್ದು, ಇನ್ನು ಮುಂದೆ ಯಾರು ಚೆನ್ನಾಗಿರೋ ಜೀವನ ಸಿಕ್ಕದೆ ನಿಂಗೆ. ಖುಷಿಯಿಂದ ನೆಮ್ಮದಿಯಾಗಿ ಜೀವನ ಮಾಡ್ಕೋಗವ, ಆಯ್ತವ? ಹೇಳಿದೆಲ್ಲ ಅರ್ಥ ಆಯ್ತು ತಾನೇ? ಹ್ಞೂ ಸರಿ ದೊಡವ, ಆಯಿತು. ನೋಡು, ಇನ್ನೂ ಬೇಜಾರು ಮಾಡ್ಕೊ ಕೂತಿದ್ಯಲ್ಲ, ನಗ್ನಗ್ತಾ ಓಡಾಡ್ಕೊಂಡಿರು ಮನೆ ತುಂಬ. ಹ್ಞೂ ಸರಿ ದೊಡವ, ಆಯಿತು. ಏನಿಲ್ಲ, ನಮ್ಮ ಅವ್ವ ಇಲ್ಲ ಅಂತ ಬೇಜಾರು ಮಾಡ್ಕೊಂಡೆ ಅಷ್ಟೇ. ಪಾಪ ಎಲ್ಲರೂ ಅಷ್ಟು ಇದು ಮಾಡ್ತಾರೆ, ಯಾಕೆ ಬೇಜಾರು ಬಿಡು. ಹ್ಞೂ ಹಂಗಿರ್ಬೇಕು. ಕವಿತಾ ಅತ್ತೆ ಇಲ್ಲೇ ಬನ್ನಿ. ಹ್ಞೂ ಇಲ್ಲೇ ಅವಳೆ ಕೊಡ್ತೀನಿ ತಡೆಯವ. ಯಾರತ್ತೆ? ರೋಜಕ್ಕ ಕನವ ಮಾತಾಡ್ಬೇಕಂತೆ ಕಾ. ಓ ರೋಜಕ್ಕನ ಕೊಡಿ. ಹಲೋ ಹಲೋ ಕವಿ, ಹೇಳಕ್ಕ ಏನು ಮಾಡ್ತಿದ್ದಿ? ಯಾಕೆ ಬಂದಿಲ್ಲ ಇನ್ನುವೇ? ಹ್ಞೂ ಬರ್ತೀನವ. ಸರಿ ಎಲ್ಲರೂ ಬರ್ತೀನಿ ಬರ್ತೀನಿ ಅನ್ನಿ. ಪೂಜಾಕನು ಬಂದಿಲ್ಲ, ರಾಣಿನೂ ಬಂದಿಲ್ಲ, ನೀನು ಬಂದಿಲ್ಲ. ಇನ್ಯಾವಾಗ ಬರೋದು ನೀವು? ನೋಡಿ ನಂಟ್ರಂಗೆ ಇನ್ನೂ ಬರ್ದಾನೆ ಇರೋದ. ಎಷ್ಟು ಆಸೆಗೆ ನೀವು ಬರ್ತಾರೆ ಬರ್ತಾರೆ ಅಂತ. ಯಾಕಕ್ಕ ಇನ್ನೂ ಬಂದಿಲ್ಲ ಮಹೇಶಣ್ಣ ಇಲ್ಲ? ಹ್ಞೂ ಎಲ್ಲೋ ಹೋಗವ್ರೆ ಕಣವ. ಬರ್ದಾನೆ ಏನು ಮೊದಲ ದಿನ ಬಂದಿರಾ? ನಾಳೆ ಬರ್ತೀವಿ ಬಿಡವ. ನಾಳೆಗೆ ಅಯ್ಯೋ ನಾನೆಲ್ಲ ಬರ್ತಿದ್ದಾರೇನೋ ಅಂತೀನಿ. ಯಾಕಕ್ಕ? ಏ ಬಾ, ಮಗ ಕರ್ಕೊಂಡು ಪಾಪ ನೋಡಂಗಾಗದ್ ನಂಗೆ. ನಾಳೆಗೆ ಬರ್ತೀವಿ ಬಿಡವ. ಬರೀ ಎಲ್ಲ ಹಿಂಗೇನು. ಸರಿ ಸರಿ, ಯಾರಿದ್ದಾರೆ ಪಕ್ಕದಲ್ಲಿ? ಕಡವ ಅತ್ತೆ ಎಲ್ಲ ಅವರೇ. ಹೇಳವ, ಏನು ಲೌಡ್ ಸ್ಪೀಕರ್ ಕೊಟ್ಟಿನ್ಕಂತೆ. ಏ ಅಮ್ಮ, ಅವಳು ಕವಿತ ಕೈಲಿ ಫೋನ್ ಕೊಡೋದ್ರೆ ಲೌಡ್ ಸ್ಪೀಕರ್ ಕೊಡ್ತಾ ನಿಂತಿದ್ಯಾ? ಕೊಟ್ಬಿಟ್ಟು ಹೋಗೋಳ ಜೊತೆ ಏನೋ ಮಾತಾಡ್ಬೇಕು ನಾನು. <laughs> ಹಂಗ? ಸರಿ ಸರಿ ಕೊಡ್ತೀನಿ ತಡಿ, ಅದೇನು ಮಾತಾಡ್ಕೊಳ್ಳೋರಿ. ಸರಿ, ಅವಳ ಫೋನ್ ಕೊಟ್ಬಿಟ್ಟು ಹೋಗು. ಬದ್ಕೆ ಅದೇನೋ ಮಾತಾಡ್ಕೊಳ್ಳಿ ಅವರು. ನಾವು ಹೋಗದ, ಮತ್ತೆ ಕರೀತದೆ, ಬನ್ನಿ ಇಲ್ಲಿ. ಹ್ಞೂ ಸರಿ ನಡಿಯವ, ಆಯಿತು. <laughs> ಕೊಡತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.